Hello friends, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಪ್ರತಿಯೊಬ್ಬರಿಗೂ thank you so much. ಈ ವಿಡಿಯೋ ನೋಡಿ, ಕೊನೆವರೆಗೂ ನೋಡಿ, ನಕ್ಕಿ ಉರುಳಾಡ್ತೀರಾ.
ಹುಳಿಯಲ್ಲ ಪಾಪ.
So sad ಏನಂದ್ರೆ, ನಮ್ಮ ಬೆಕ್ಕುಗೆ ನಾಯಿ ಕಚ್ಬಿಟ್ಟು ಫುಲ್ ಬಾಯಿಗೆನೆ ಕಚ್ಬಿಟ್ಟೈತೆ. ಅಲ್ಲಿ ನೋಡಿ ಯಾವ್ದು ರೀತಿ ಕಚ್ಚಿದೆ ಅಂತ. ಸೊ ಅದನ್ನ ನಾವು
ಅಯ್ಯೋ, ಅಷ್ಟೊಂದು ಏಟಾಗದು ಉಳಿಯಲ್ಲ ಬಿಡು.
ಅದಕ್ಕೆ ನಾವು ಯಾವ ರೀತಿ ಟ್ರೀಟ್ ಮಾಡ್ತೀವಿ ಅಂತ ವಿಡಿಯೋ ಇದು.
ನೀನ್ ಹಂಗೆಲ್ಲ ಹೇಳ್ಬೇಡ, ಸುಮ್ಮನೆ ಇರತ್ತೀನಿ ನನ್ನ ಪಾಪ ಉಳ್ಸ್ಕೊತೀನಿ.
ಅದಕ್ಕೆ ಹರಕೆ ಎಲ್ಲ ಕಟ್ಟಿರ್ತಾನೆ ನನ್ನ ತಮ್ಮ. ಅದಕ್ಕೆ ನಿಪ್ಪಲಲ್ಲೆಲ್ಲ ಹಾಲು ಕುಡಿಸಿರ್ತೀವಿ.
ಯಾಕೆ ಸುಮ್ಮನೆ ಕರ್ಕೊ ಹೋಗಲ್ವ ಕೋಳಿ ನೇನೆ?
ಸೊ ಯಾವ ರೀತಿ ಮಾತಾಡ್ತೀವಿ ಅಂತ ಮಾತುಕತೆ ನೀವೇ ಕೇಳಿಸ್ಕೊಳ್ಳಿ.
ಕೋಳಿನೇ ಕರ್ಕೊಯ್ತದೆ ಸುನೀನ.
ಮಯ ಕೊತ್ತಿನ ರಾಮನಗರ ಆಸ್ಪತ್ರೆ ಕರ್ಕೋಗ್ಬೇಕಂತೆ, ಬ್ಯಾಂಡೇಜ್ ಹಾಕ್ಸಕ್ ಕರ್ಕೊರ್ಬೇಕಂತೆ.
ಏ, ಎಲ್ಗೂ ಹೋಯ್ತಾ ಇಲ್ಲ, ಅಲ್ಲೇ ಕುತ್ಕೋತಿತ್ತು. ಅಲ್ಲಿಂದ ಹಾಲು ಕುಡ್ಸಕ್ಕೆ ಅಂತ ಹಿಡ್ಕೊಂಬಂದೆ. ವಿರೂಪಕ್ಕ ಒಂಚೂರು ಸಾವಿರ ಒಂಚೂರು ಇಷ್ಟ ಇಲ್ಲಿ ಹಿಂಗ್ ಸಾರಿ ನಿನ್ ಗಾಯ ಇಲ್ಲದೆ ಕಣ್ಣು ಇಲ್ಲದೆ ಕುಂಕುಮ.
ಬೆಕ್ಕು ಕೊನೆಗಾಲ ಕಣೋ, ನೋಡ್ಕೊಂಡು ಹೋಯ್ತೀನಿ ಇರು.
ಏ,
ಪಾಪ, ಇವ್ರ ಕೌಚ್ ಹಾಕ್ಬೇಕು ತಾನೇ ರಾತ್ರಿ ಹೊತ್ತು.
2 ದಿನ ಆಗಿತ್ತು ಮನುನ್ ಕೇಳು.
ವಿಡಿಯೋ ಹಾಕಕ್ ಹುಡುಕ್ತಾವಳೆ.
ಹ್ಮ್.
ಹ್ಮ್.
ನನ್ಗೂ ಒಂದ್ ಲಾಗಲ್ವಾ?
ಹಿಡ್ಕೊ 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 ಬೇಗ.
ನಿಮ್ ಕೊತ್ತಿ ಕೊನೆಗಾಲ ಫ್ರೆಂಡ್ಸ್ ಇದು.
ಹಿಡ್ಕೊಳ್ಳೆ ರಾಧಿಕ, ಬೇಗ ಓಡ್ಬರ.
ಕುಂಕುಮ ಹಾಕಿದೀನಿ.
ಹ್ಮ್.
ಉಳ್ಸ್ಕೊಂಡ್ರೆ ಅದೇನೋ 101 ರೂಪಾಯಿ ಹಾಕ್ತೀನಿ ಅಂತ ಹರಕೆ ಎಲ್ಲ ಕುತ್ಕೊಂಡವನೆ. ನಾಳೆಗೆ ಹಾಕ್ಸುವಂತೆ ಸುಮ್ಮನಿರು. ಬದುಕಿದ್ರೆ ನಾಳೆಗೆ ಇಂಜೆಕ್ಷನ್ ಹಾಕ್ಸೋಣ. ಸತ್ತೋದ್ರೆ
ನೀನ್ ಏನಂತ ಗೊತ್ತಿಲ್ಲ ಪಾಪ, ಹತ್ರ ಕಷ್ಟ ಅದಕ್ಕೆ ನೀನ್ ವಿಡಿಯೋ ಬೇರೆ ಮಾಡ್ಕೊತಾ ಇದೆಯಲ್ಲ.
ಮೆಮೊರೀಸ್ ಕಣೋ. ಈಗ ಅಲ್ಲಿ ಸತ್ತೋದ್ರೆ ಅದು ವಿಡಿಯೋ ನೋಡ್ಕೊಂಡಾದ್ರು ನೀನು ಅಳಕ್ ಒಂದ್ ಬೇಡವೆ? ನೋಡ್ಕೊಂಡು ನೋಡ್ಕೊಂಡು ಅಳುವಂತೆ. ಹುಲಿ ಥರ ಬೆಳೆಸಿದ್ದು, ಈಗ
ಈ ತರ ಆಗಲ್ಲ.
ನಾಯಿ ಕೈಲಿ ಕಚ್ಚಿಸ್ಕೊ ಬಂದ್ಬಿಟ್ಟು ಈ ರೀತಿ.
ನಾಯಿ ಕೈಲಲ್ಲ, ಕೊತ್ತಿ ಕೊತ್ತಿ ಕೈಲಿ.
ಹಾ, ಯಾಕೆ ಗೊತ್ತಿ?
ಯಾಕೆ ಅಂದ್ಗೊತ್ತೇನೋ ಅದಕ್ಕೂ ಎಲ್ಲ ತರ್ಚಿಬಿಟ್ಟದೆ, ಅದಕ್ಕೂ ಏನೋ ಗಾಯ ಆಗ್ಬಿಟ್ಟದೆ.
ಹಾ, ಅದ ಅದು ಇದಕ್ಕಿಂತ ಇದ್ರಷ್ಟೇ ಏಟಾಗದ ಅದಕ್ಕೂನು ಅದಕ್ಕೂನು
ಹಿಂಗೆ ಹೇಗದೆ ಅಂತ. ಅವಾಗ ಒಂದ್ಸತಿ ಅದಕ್ಕೆ ಇಲ್ಲಿ ನೋಡು, ಇಲ್ಲಿ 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 ಇಲ್ಲದಲ್ಲಿ ಕಂಡ ಇದನ್ನ ಹಾಕಿ ತೋಡ್ಬಿಟ್ಟಿತ್ತು. ಹಂಗೂ ಬದಿಗೊತ್ತದು, ಇದು ಬದಿಗೊತ್ತದು. ಇಲ್ಲಿ ಇಲ್ಲ ಅದಲ್ಲ ನ್ಯಾಲ್ಗೆ ಅದ್ರ ಗಂಡ್ಗೊತ್ತಿ ನೋಡು, ಇಲ್ಲ ಅದಲ್ಲ ಎಂದ್ಲು, ಅದ್ರ ಎಂದೇ ಅದಕ್ಕೆ ಔಷಧಿ.
ಯಾವುದು ಹೆಣ್ಕತಿನ?
ಅಲ್ಲಿ ನೆಕ್ಕೋತಾ ಇದ್ರೆ ವಾಸಿ ಆಗೋಯ್ತದೆ. ಅದಕ್ಕೆ ಎಂದ್ಲೇ ಔಷಧಿ.
ನೀನ್ ಯಾಕೆ ವಿಡಿಯೋ ಮಾಡ್ತಾ ಇದೀನಿ ಅಂತ ಜೋರಾಗಿ ಹೇಳ್ತೀನಿ.
ಎಂತ?
ಅದು ಯಾರಿಗೋ ತಗೋ ಕೊಡ್ಬೇಕಂತ. ಯಾರಿಗೆ? ಇಲಿಗ್ರಿಗೆ ಯಾಕೆ? ಅಯ್ಯೋ.
ಥೂ.
ನಮ್ಮಲ್ಲೇ ತಿನ್ನಲ್ಲೇ ಅಲ್ಲಿ ಮುರ್ದ್ಬಿಟ್ಟಾರ ಯಾರು?
ರಾಮನಗರಕ್ಕೆ ಕರ್ಕೊ ಹೋಗ್ಬೇಕಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ನಡೀರಿ ಅಂತ ಅವ್ನ ಆಸ್ಪತ್ರೆಗೆ ರಾಮನಗರದಲ್ಲಿ. ಹುಲಿ ತರ ಇತ್ತು.
ಯಾರ ಮುರ್ದಾಕ್ಬಿಟ್ಟಾರ ಕಣತ್ತೆ.
ಏ
ಕೆಳಗಡೆ ಅಲ್ಲೆಲ್ಲ ಮುರ್ದೋಗ ಮಮ್ಮ.
ಇನ್ನೊಂದ್ ಕೋತಿ ಜೊತೆ ಫೈಟ್ ಆಡಕ್ ಹೋಗಿ.
ಇದು ಇಲ್ಲ, ಇದೆಲ್ಲ ಹತ್ಕೊಂಡಂಗ ಆಗ್ಬಿಟ್ಟದ ಇದೆಲ್ಲ.
ರೂಪಕ ಔಷಧಿ ಇದ್ನ.
ಏ ಬಾರಿ ಒಳಿಕೆ. ಏನು ಇಲ್ಲ ಕಣಪ್ಪ, ಎಲ್ಲೂ ಹೋಗಲ್ಲ.
ನಾಳೆಗಂತೂ ನನ್ ತಿಥಿಗೆ ಹೋಗ್ದಾರ ಪರವಾಗಿಲ್ಲ ಕಣಪ್ಪ.
ಒಂದೇ ಇರೋದೇ ಒಂದ್ ಭಾನುವಾರ.
ಸೊ ಅದಕ್ಕೆ ತುಂಬಾ ನೋವಾಗಿರೋದ್ರಿಂದ ಮಿಯಾವ್ ಅಂತ ತುಂಬಾ ಬಡ್ಕೋತಿತ್ತು.
ಒಂದ್ ಕುಡಿತಿ ಈಗ ಒಂಚೂರು ಇರು.
ಅದಕ್ಕೆ ನಿಪ್ಪಲೆಲ್ಲ ಹಾಲು ಕುಡಿಸಿ ನೋಡಿ, ಅಲ್ಲಿ ನಿಪ್ಪಲ್ ಇದೆ. ಆ ನಿಪ್ಪಲೆಲ್ಲ ಹಾಲು ಕುಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ವಿ. ಅದು ಚೆನ್ನಾಗಾಯ್ತು ಸ್ವಲ್ಪ ಹೊತ್ತು, ಬಟ್ ವೀಕ್ ಆಗೋಯ್ತು, ಡಲ್ ಆಗೋಯ್ತು ಅದು. ಸೊ ಅದು ಇನ್ನೂ ಬದುಕಿದೆ, ಬಟ್ ಡಲ್ ಆಗೋಯ್ತು. ಅದಾದ ನಂತರ ಅಲ್ಲಿ ಸ್ವಲ್ಪ ಬೆಂಕಿ ಹಾಕಿದ್ರು ಆಚೆ. ಅಲ್ಲಿ ಸ್ವಲ್ಪ ಚಳಿ ಅಲ್ವಾ, ಬೆಂಕಿ ಕಾಯ್ತಾ ಅಲ್ಲಿ ಕೋಳಿಗಳೆಲ್ಲ ಆಟ ಆಡ್ತಿರೋದ್ರಿಂದ ಅವನ್ನೆಲ್ಲ ನೋಡ್ಕೊಂಡು ಟೈಮ್ ಸ್ಪೆಂಡ್ ಆಯ್ತು. ಅದ್ರ ನೆಕ್ಸ್ಟ್ ಡೇ ನಮ್ಮ ಅಜ್ಜಿ ಕಾರ್ಯ, ತಿಂಗಳು ತಿಥಿ ಇದೆ. ಸೊ ಅದಕ್ಕೆ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ಬೇಕು. ಸೊ ರೆಡಿ ಆಗ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಿದೀವಿ ನಾವಿಲ್ಲಿ.
ಒಂದ್ ಊರ್ಗ್ ಆಗೋಯ್ತು.
ಸೊ ಫೈನಲಿ ರೀಚ್ ಆದ್ವಿ ಮನೆಗೆ.
ಹಂಗೆ ಹೋಯ್ತಾರ ರಾಮನಗರ.
ಮನೆಗೆ ಹೋಗ್ತಿದೀವಿ ಇವಾಗ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ.
ಈಗ ಇಟ್ಕೊಂಡಿದ್ದ. ಈಗಾಗಲೇ ಬಂದಿರ್ತಾವ್ರೆ.
ಸ್ಲಿಪ್ಪರ್ ಬಿಟ್ಟು ಇವಾಗ ಒಳಗಡೆ ಹೋಗ್ತಿದೀವಿ. ಒಳಗಡೆ ಹೋದಿದ ನಂತರ ಅಲ್ಲಿ ಚಿಕ್ಕ ನಾಯಿ ಇತ್ತು, ತುಂಬಾ ಕ್ಯೂಟ್ ಆಗಿತ್ತು. ಸೊ ಅದ್ರ ಕ್ಲಿಪ್ಸ್ನ ತಗೊಂಡಿದ್ದೀನಿ. ಆ ನಾಯಿ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಎಲ್ರು ಆ ನಾಯಿ ಜೊತೆ ಆಟ ಆಡ್ತಿದ್ವಿ. ಚಿಕ್ಕ ಹುಡುಗ ಇವನು ಆ ನಾಯಿನೇ ಬಿಡಲ್ಲ, ಹೋಗ್ಬೇಡ ಹೋಗ್ಬೇಡ ಅಂತ ತಡೀತಿದ್ದ. ನಾಯಿ ಜೊತೆ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಅದಾದ ನಂತರ ಅಲ್ಲೇ ಸ್ವಲ್ಪ ಮಾತುಕತೆ ಎಲ್ಲ ಮಾತಾಡ್ಕೊಂಡು ಅದಾದ್ಮೇಲೆ ನಾವು ಮನೆಗೆ ಬಂದ್ಬಿಟ್ವಿ. ಮನೆಗೆ ಬಂದಿದ ನಂತರ ನೆಕ್ಸ್ಟ್ ಡೇ ಇದು, ಅದ್ರ ನೆಕ್ಸ್ಟ್ ಡೇ ಅಲ್ಲ, ಅದ್ರ ನೆಕ್ಸ್ಟ್ ಡೇ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ದೇವ್ರಿಗೆಲ್ಲ ಪೂಜೆ ಮಾಡಿ ನಮ್ಮೂರಿನ ಪಕ್ಕದಲ್ಲಿ ಇರುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಪೂಜೆ ಮಾಡ್ತಿದ್ವಿ.
ಎಲ್ಲಿ? ಆಚೆನಾ?
ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಈಗ. ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಿದ್ವಿ ಇವಾಗ.
ಐನೂರು ಬೈಕ್.
ದೇವಸ್ಥಾನಕ್ಕೆಲ್ಲ ಹೋಗಿ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಸುಸ್ತಾಗಿರೋದ್ರಿಂದ ಮಲ್ಕೋಬೇಕು ಅಂದ್ಕೊಂಡೆ. ಸೊ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ.
ಹೇ ಗೈಸ್, ಸ್ವಲ್ಪ ರೆಸ್ಟ್ ಮಾಡಿ ಈಗ ಫ್ರೆಶ್ ಆದೆ. ಸೊ ನನ್ನ ಅಂದರೆ ಒಂದೆರಡು ಕ್ಲಿಪ್ಸ್ ಮೂರು ಆ್ಯಡ್ ಮಾಡಿದ್ದೀನಿ, ಅಂದರೆ ಮೊನ್ನೆ ನೆನ್ನೆದೆಲ್ಲ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಆ್ಯಂಡ್ ಫೈನಲಿ ಈ ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡಿ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. <sighs> ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ತಡ ಯಾಕೆ ಮಾಡ್ತೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಪಕ್ಕಾ ಸಿಗ್ತೀನಿ. ಬಾಯ್.